ಹಾಯ್ ಫ್ರೆಂಡ್ಸ್, ನೋಡಿ ಮಲ್ಲಿಗೆ ಗಿಡಕ್ಕೆ ಯಾವ spray ಬಳಸ್ತಾ ಇದ್ದೀನಿ ಅಂತ ನಿಮಗೂ ಕೂಡ ತಿಳಿಸಿಕೊಡುವ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಮುಂದಿನ ಬಾರಿ spray ಎಲ್ಲ ಬಳಸುವಾಗ ನಿಮಗೂ ಕೂಡ ವಿಡಿಯೋ ಮಾಡಿ ಇದರ ಬಗ್ಗೆ ಮಾಹಿತಿ ನೀಡ್ತೀನಿ ಅಂತ. ನೋಡಿ, ಇವತ್ತು ನಾನು spray ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಗಿಡಗಳಿಗೆ ಹಾಕುವಂಥ ಸ್ಪ್ರೇಯಲ್ಲಿ ತುಂಬ ವೆರೈಟೀಸ್ ಇದೆ. ಅಂದರೆ ಕೀಟಗಳಿಗೆ ಯಾವ spray ಹಾಕುವುದು, ಅಂದರೆ ಗಿಡ ಗ್ರೋ ಬರಲಿಕ್ಕೆ ಯಾವ spray ಹಾಕೋದು ಎಲ್ಲದರ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀನಿ ಅಂತ ಹೇಳಿದ್ದೆ. ನಾನಿವತ್ತು ಯೂಸ್ ಮಾಡ್ತಾ ಇರೋದು ಗಿಡ ಗ್ರೋ ಬರಲಿಕ್ಕೆ, ಅಂದರೆ ಗಿಡ ಚಿಗುರು ಬರಲಿಕ್ಕೆ ಹಾಕುವಂಥ spray. ಅಂದರೆ ಗಿಡಗಳಿಗೆ ಈ ಟೈಮಲ್ಲಿ ಹಾಕಿದರೆ, ಅಂದರೆ ಇವಾಗ ಮಳೆ ಇಲ್ಲ, ಸ್ವಲ್ಪ ಬಿಸಿಲಿದೆ, ಇವಾಗ ಹಾಕಿದರೆ ಒಳ್ಳೆ ಗ್ರೋ ಬರ್ಬೋದಂತ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಹಾಕ್ತಾ ಇರೋದು ಇದು spray, ನಿಮಗೂ ಕೂಡ ತೋರಿಸುವಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ, ಅದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮಗೂ ಕೂಡ. ನೋಡಿ, ಇದು spray ತಗೊಂಡು ಬಂದಿದ್ದೀನಿ ನಾನು. ನಾರ್ಮಲ್ ನಾವು ಫರ್ಟಿಲೈಸರ್ ಶಾಪಿಗೆಲ್ಲ ಹೋದರೆ ಅಲ್ಲಿ ಕೊಡ್ತಾರೆ, ನಮಗೆ ಸಿಗುತ್ತೆ ಇದು. ನೋಡಿ, magic bloom green for flowers ಅಂತ ಇದೆ. ಇದಂದರೆ ಫ್ಲವರ್, ನಾವು ಯಾವ ಫ್ಲವರ್ ಎಲ್ಲ ಗಿಡ ನೆಡ್ತೀವೋ ಎಲ್ಲ ಫ್ಲವರ್ ಗಿಡಗಳಿಗೂ ಇದು spray ಮಾಡ್ಬೋದು ಅಂತ. ಅಂದರೆ ಮಲ್ಲಿಗೆ ಗಿಡಕ್ಕೆ ಮಾತ್ರ ಅಲ್ಲ, ಬೇರೆ ಹೂವಿನ ಗಿಡಗಳಿಗೂ ಹಾಕ್ಬೋದು ಇದು. ಹಂಡ್ರೆಡ್ ಎಮ್ ಎಲ್ ಇದೆ ಇದರಲ್ಲಿ. ಅಂದರೆ ಡೈರೆಕ್ಷನ್ ಎಲ್ಲ ಇದರಲ್ಲೇ ಕೊಟ್ಟಿದ್ದಾರೆ, ನಾವು ಯಾವ ಥರ ಯೂಸ್ ಮಾಡ್ಬೋದು ಅಂತ. ಆನಂತರ ಇಲ್ಲಿ ಪ್ರೈಸ್ ಕೂಡ ಇದೆ, ಎಕ್ಸ್ಪೈರಿ ಡೇಟ್ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ನಾನಿವತ್ತು ಇದನ್ನು ಬಳಸ್ತಾ ಇದ್ದೀನಿ. ನನಗೂ ಇದು ನಾನು ಇದೇ ಕಂಪೆನಿ ಇದೇ spray ಬೇಕಂತ ಕೇಳಿ ಏನು ತಗೊಂಡು ಬಂದಿದ್ದಲ್ಲ. ಅಂದರೆ ಅವರ ಹತ್ರ ಹೇಳಿದಾಗ, ಅಂದರೆ ಶಾಪ್ನವ್ರ ಹತ್ರ ಹೇಳಿದಾಗ ಅವರೇ ನಮಗೆ ಮಾಹಿತಿ ನೀಡ್ತಾರೆ, ಈ ಥರ ಗಿಡಗಳಿಗೆ ಈ ಥರ spray ಮಾಡಿ ಅಂತ ನಮಗೆ ಸಜೆಷನ್ ಕೊಡ್ತಾರೆ ಅವರು. ಹಾಗೆ ಅವರು ಕೊಟ್ಟಿದ್ದನ್ನು ತಗೊಂಡು ಬಂದೆ ನಾನು. ಓಕೆ, ಇದನ್ನು ಯಾವ ಥರ ಯೂಸ್ ಮಾಡುವುದಂತ ಇವಾಗ ಸ್ಟಾರ್ಟ್ ಮಾಡೋಣ ನಾವು. ಅಂದರೆ ಇದು ಡೈರೆಕ್ಟ್ ಹಾಗೆ ಯೂಸ್ ಮಾಡುವಂತಿಲ್ಲ, ಅಂದರೆ ನೀರಿಗೆ ಹಾಕಿ ಮಿಕ್ಸ್ ಮಾಡಿ spray ಮಾಡಲಿಕ್ಕಿರೋದು ಇದು. ಓಕೆ, ಇವಾಗ ಸ್ಟಾರ್ಟ್ ಮಾಡುವ ಯಾವ ಥರ ಮಾಡೋದು ಅಂತ. ಇದರಲ್ಲಿ ಬರೆದಿದ್ದಾರೆ, ಅಂದರೆ ಒಂದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕಬೇಕು ಅಂತ. ಅಂದರೆ ನನ್ನ ಹತ್ರ ಇಲ್ಲಿ ಗಿಡ ಇರೋದು ಸ್ವಲ್ಪ ಅಲ್ವಾ. ನೋಡಿ, ನಾನು ಈ ಥರ ಒಂದು ಲೀಟರ್ ಬಾಟಲ್ಗೆ ಈ ಥರ spray ಹಾಕುವಂಥ ಸಿಗುತ್ತೆ. ಇದು ನಾರ್ಮಲ್ ಶಾಪಲ್ಲೆಲ್ಲ ಸಿಗುತ್ತೆ, ಇಲ್ಲಾಂದರೆ ಫರ್ಟಿಲೈಸರ್ ಶಾಪಲ್ಲೂ ಸಿಗುತ್ತೆ. ಅಷ್ಟೇನು ಪ್ರೈಸ್ ಏನಿಲ್ಲ, ಅಂದರೆ ತರ್ಟಿ ಫೋರ್ಟಿ ರುಪೀಸ್ ಏನೋ ಇದೆ. ಅದನ್ನು ತಗೊಂಡು ಬಂದು ಈ ಥರ ಒಂದು ಲೀಟರ್ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ನಾನು ಯಾಕೆ ಒಂದು ಲೀಟರ್ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ ಅಂದರೆ ನನಗೆ ಒಂದು ನಾಲ್ಕು ಲೀಟರಷ್ಟು ಸಾಕು. ಅಂದರೆ ಒಮ್ಮೆಲೆ ಮಿಕ್ಸ್ ಮಾಡೋಕ್ಕಿಂತ ಒಂದೊಂದೇ ಲೀಟರ್ ಅಂದರೆ ಒಂದು ಎಮ್ ಎಲ್ ಅಲ್ವಾ, ನನಗೆ ಅದು ಅಷ್ಟು ಗೊತ್ತಾಗಲ್ಲ. ಒಂದು ಎಮ್ ಎಲ್ ನಾಲ್ಕು ಲೀಟರ್ಗೆ ನಾಲ್ಕು ಎಮ್ ಎಲ್ ಆಗುವಾಗ ಜಾಸ್ತಿ ಆಗ್ಬೋದಂತ ಹೇಳಿ ಒಂದು ಲೀಟರ್ಗೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ಗಿಡ ಕೂಡ ಸ್ವಲ್ಪ ಇದೆ ಅಲ್ವಾ, ತುಂಬ ಏನಿಲ್ಲಲ್ಲ, ನನಗೊಂದು ನಾಲ್ಕು ಐದು ಲೀಟರಷ್ಟು ಸಾಕು.
ನೋಡಿ, ಇದು ಈ ಥರ ಯೂಸ್ ಮಾಡುವ ಮುಂಚೆ ಚೆನ್ನಾಗಿ ಶೇಕ್ ಮಾಡಬೇಕಿದು, ಅಂದರೆ ಹೊಸತಲ್ವ ಹಾಗೆ. ಇವಾಗ ಓಪನ್ ಮಾಡಿ ಹಾಕೋಣ ಇದು. ನೋಡಿ, ಒಳಗಡೆ ಕೂಡ ಒಂದು ಕ್ಯಾಪ್ ಇದೆ, ಅಂದರೆ ತುಂಬ ಟೈಟಾಗಿ ಹಾಕಿದ್ದಾರೆ ಇದು, ಗಾಳಿ ಎಲ್ಲ ಹೋಗಬಾರ್ದು ಕೆಡಬಾರ್ದು ಅಂತ ಇರಬೇಕು ಮೋಸ್ಟ್ಲಿ. ನೋಡಿ, ಇಲ್ಲಿ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕ್ತಾ ಇದ್ದೀನಿ. ಅಂದರೆ ಒಂದು ಎಮ್ ಎಲ್ ಅಂದರೆ ಲೆಕ್ಕ ಮಾಡ್ತಾ ಇಲ್ಲ, ನನಗೆ ಮಕ್ಕಳಿಗೆಲ್ಲ ಮದ್ದು ಕೊಟ್ಟು ಅಭ್ಯಾಸ ಉಂಟಲ್ವ, ಹಾಗೆ ಒಂದು ಎಮ್ ಎಲ್ ಇಷ್ಟು ಇರ್ಬೋದಂತ, ಅಂದರೆ ಇಷ್ಟೇ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಬಾಟಲ್ ಸ್ವಲ್ಪ ಟೈಟಾಗಿ ಮುಚ್ಚ ಮುಚ್ಚಬೇಕು. ಅಂದರೆ ಒಂದು ಸಾರಿ ಓಪನ್ ಮಾಡಿ ನಾವು ಸ್ಪ್ರೇ ಬಾಟಲ್ ಅಂದರೆ ಲಿಕ್ವಿಡ್ ಬಾಟಲ್ ಇದೆ ಅಲ್ವಾ, ಅದು ಓಪನ್ ಮಾಡಿ ಹಾಗೆ ಇಡಬಾರ್ದು ನಾವು. ಅಂದರೆ ಅದನ್ನು ಆವಾಗಲೇ ಟೈಟ್ ಮಾಡಬೇಕು, ಇಲ್ಲಾಂದರೆ ಅದರದ್ದು ಕ್ವಾಂಟಿಟಿ ಅಂದರೆ ಅದರದ್ದು ಪವರ್ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಟೈಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಹಾಕಿ ಇವಾಗ spray ಮಾಡುವ, ಇದು ಟೈಟ್ ಮಾಡಬೇಕು. ಈಗ ನೀರಿನ ಜೊತೆ ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕು. ಅಂದರೆ ನೀರು ಮತ್ತು ಲಿಕ್ವಿಡ್ ಎರಡು ಸಮ ಪ್ರಮಾಣದಲ್ಲಿ ಅದು ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡಿ ಆಯ್ತಿದು. ಓಕೆ, ಸ್ಟಾರ್ಟ್ ಮಾಡೋಣ ಇವಾಗ. ನೋಡಿ, ಇಲ್ಲಿ ಗಿಡಗಳಿಗೆ ಹಾಕ್ತಾ ಇದ್ದೀನಿ ನಾನು. ಅಂದರೆ ಇದು ಬುಡಕ್ಕೆ ಹಾಕುವಂಥ spray ಅಲ್ಲ, ಅಂದರೆ ಚಿಗುರು ಬರಲಿಕ್ಕೆ ಹಾಕುದಲ್ವ ನಾವು ಗಿಡಗಳಿಗೆ, ಹಾಗೆ ಎಲೆಗಳ ಮೇಲೆ ಹಾಕಬೇಕು. ಅಂದರೆ ಗಿಡದ ಮೇಲಿಂದ ಮೇಲೆ spray ಮಾಡಬೇಕು. ಅಂದರೆ ಮೇಲಿಂದ ಅಂದರೆ ನಾವು ಗಿಡದ ಸುತ್ತಲೂ ಹಾಕಬೇಕು. ಅಂದರೆ ಫುಲ್ಲು ಎಲೆ ಇದೆ ಅಲ್ವ, ಅದು ಫುಲ್ಲು ಬೆಟ್ಟಾಗಬೇಕು, ಆ ಥರ spray ಮಾಡಬೇಕು ಫುಲ್ಲು ಗಿಡಗಳಿಗೆ. ನೋಡಿ, ಈ ಥರ ಫುಲ್ಲು ಹಾಕ್ತಾ ಹೋಗಬೇಕು. ಮಳೆ ಇಲ್ಲದ ಕಾರಣ ಇವತ್ತು ಸ್ವಲ್ಪ ಹಾಕಿದ್ದೆಲ್ಲ ಎಳ್ಕೊಳ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಹಾಕ್ತಾ ಇರೋದು, ಒಂದು ಎರಡು ಮೂರು ಬಾರಿ ರೆಡಿ ಮಾಡಿದ್ದೆ ಹಾಕೋಣ ಅಂತ. ಆವಾಗ ಮಳೆ ಎಲ್ಲ ಸ್ಟಾರ್ಟ್ ಆಗ್ತಿರುವಾಗ ಮತ್ತೆ ಕೊಂಡೋಗಿ ಹಾಗೆ ಇಡ್ತಿದ್ದೆ. ಅಂದರೆ ಮಳೆ ಬಂದರೆ ಎಲ್ಲ ವೇಸ್ಟ್ ಆಗುತ್ತೆ ಹಾಕಿದ್ದು ಅಂತ. ಅಂದರೆ ಇವತ್ತು ಸ್ವಲ್ಪ ಬಿಸಿಲಿದೆ ಅಲ್ವಾ, ಹಾಗೆ ಎಳ್ಕೊಳ್ಳುತ್ತೆ ಗಿಡಗಳಿಗೂ. ನೋಡಿ, ಈ ಥರ ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಅಂದರೆ ಬುಡಕ್ಕೆ ಹಾಕೋದು ಹಾಕಬೇಕಂತೇನಿಲ್ಲ, ಇದು ಎಲೆಗಳಿಗೆ ಹಾಕುವಂಥ spray, ಅಂದರೆ ಟಾನಿಕ್ ಅಂತ ಹೇಳ್ತೀವಲ್ವ ನಾವು ನಾವು ನಾರ್ಮಲಾಗಿ ಶಕ್ತಿ ಇಲ್ಲದವರೆಲ್ಲ ಕುಡಿತೀವಲ್ಲ ಟಾನಿಕ್, ಅದೇ ಥರ ಗಿಡಗಳಿಗೂ ಕೂಡ ಇದು ಟಾನಿಕ್ ಟಾನಿಕ್ ಥರ ಇದು. ಅಂದರೆ ಇದು ಹಾಕಿದರೆ ಬೇಗ ಚಿಗುರು ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಚಿಗುರು ಬೇಗ ಬಂದರೆ ಮೊಗ್ಗು ಎಲ್ಲ ಬೇಗ ಬೇಗ ಆಗುತ್ತೆ. ಗಿಡದ ಮಲ್ಲಿಗೆ ಗಿಡದಲ್ಲಿ ಚಿಗುರು ಬಂದಷ್ಟು ಮೊಗ್ಗು ಜಾಸ್ತಿ ಆಗುತ್ತಾ ಹೋಗುತ್ತೆ. ಚಿಗುರು ಬರ್ತಾ ಇರಬೇಕು ಗಿಡದಲ್ಲಿ, ಆವಾಗ ಹೂ ಕೂಡ ಜಾಸ್ತಿ ಆಗುತ್ತೆ. ಮಲ್ಲಿಗೆ ಗಿಡಕ್ಕೆ ಇಂಪಾರ್ಟೆನ್ಸ್ ಒಂದು ಬಿಸಿಲು, ಅದು ಹೇಳ್ತಾ ಇದ್ದೀನಿ ಆಲ್ಮೋಸ್ಟು ಹಿಂದಿನ ವೀಡಿಯೋದಿಂದಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಇಡುವಾಗ ಯಾವಾಗಲೂ ತುಂಬ ಬಿಸಿಲು ಬೀಳುವ ಪ್ರದೇಶದಲ್ಲಿ ಅಂದರೆ ಸ್ಥಳದಲ್ಲಿ ಇಡಬೇಕು, ಅಂದರೆ ಬಿಸಿಲು ಬೀಳದ ಪ್ಲೇಸಲ್ಲಿ ಇಡಬೇಕು ಅಂತ. ನೋಡಿ, ಫುಲ್ಲು ಇದೇ ಥರ ಹಾಕ್ತಾ ಇದ್ದೀನಿ.
ನಾನು ಎಲ್ಲ ಗಿಡಗಳಿಗೊಂದು ನಾಲ್ಕು ಲೀಟರ್ ಐದು ಲೀಟರ್ನಷ್ಟು ಆಗ್ಬೋದು. ಅಷ್ಟು ಮುಗಿತಾ ಇರುವಾಗ ಮತ್ತೆ ಮತ್ತೆ ತುಂಬಿಸಿ, ಅಂದರೆ ಒಂದು ಲೀಟರ್ ತುಂಬಿಸಿ ಒಂದು ಎಮ್ ಎಲ್ ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಿ. ಅಂದರೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ, ಅಂದರೆ ಫಸ್ಟ್ ಟೈಮು ಯಾರಾದರೂ ಮಲ್ಲಿಗೆ ಕೃಷಿ ಮಾಡುವವರಿದ್ದರೆ ನೋಡಿ, ಈ ಥರ ನಾನು spray ಮಾಡ್ತಾ ಇರಬೇಕಾದ್ರೆ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಮಗ ಅಂತೂ ಡ್ರೆಸ್ ಕೂಡ ತೆಗಿಲಿಲ್ಲ, ನೋಡಿ ನಾನು ಮಾಡ್ತೀನಿ ಅಂತ ಹೊರಟ. ಅಂದರೆ ಮಕ್ಕಳಿಗೂ ಹಾಕ್ಬೋದು, spray ಮಾಡೋದೇನೋ ದೊಡ್ಡ ಕೆಲಸ ಏನಲ್ಲ, ಯಾರಿಗೂ ಬೇಕಾದರೂ ಹಾಕ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸೊಬ್ಬರು ನನ್ನ ವಿಡಿಯೋ ಅಂದರೆ ನನ್ನ ಚಾನಲ್ ನೋಡ್ತಾ ಇದ್ದರೆ ನನಗೊಂದು ಸಬ್ಸ್ಕ್ರೈಬ್ ಮಾಡಿ. ನಂದಿದು ಹೊಸ channel. Okay friends, thank you, bye.